ಇಂದು ನಾವು ದೀಪಾವಳಿ ಹಬ್ಬದ ಹಿಂದಿನ ಕಥೆಯನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇ ಕತೆ ಶ್ರೀರಾಮನು ಅಯೋಧ್ಯೆಗೆ ಮರಳಿದ ಕತೆ. ಇದು ಒಂದು ಬಹುಮುಖ್ಯವಾದ ಕತೆ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೇನೆ ಶ್ರೀರಾಮನು ತಮ್ಮ ತಂದೆಯ ಮಾತಿಗೋಸ್ಕರ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗ್ತಾರೆ. ಅಲ್ಲಿ ಒಂದು ಕಾಡಿನಲ್ಲಿ ಸೀತಾಮಾತೆ, ಶ್ರೀರಾಮ ಹಾಗೂ ಲಕ್ಷ್ಮಣರು ಇರ್ತಾರೆ. ಒಂದು ದಿನ ಸೀತಾಮಾತೆ ಕಾಡಿನಲ್ಲಿ ಬಂಗಾರದ ಜಿಂಕೆಯನ್ನು ನೋಡಿ ಶ್ರೀರಾಮನಿಗೆ ಬಂಗಾರದ ಜಿಂಕೆಯನ್ನು ತಂದು ಕೊಡಿ ಎಂದು ಹೇಳುತ್ತಾರೆ. ಸೀತಾಮಾತೆಯ ಮಾತಿನಂತೆ ಶ್ರೀರಾಮ ಹಾಗೂ ಲಕ್ಷ್ಮಣರು ಬಂಗಾರದ ಜಿಂಕೆಯನ್ನು ಹುಡುಕಿಕೊಂಡು ಹೊರಡುತ್ತಾರೆ. ಅದೇ ಸಮಯದಲ್ಲಿ ರಾವಣನು ಸೀತಾಮಾತೆಯನ್ನು ಅಪಹರಿಸುತ್ತಾನೆ. ಸೀತಾಮಾತೆಯನ್ನು ಅಪಹರಿಸಿದ ಕಾರಣಕ್ಕಾಗಿ ಶ್ರೀರಾಮನು ರಾವಣನೊಂದಿಗೆ ಯುದ್ಧವನ್ನು ಮಾಡಿ ಅದರಲ್ಲಿ ವಿಜಯನಾಗಿ ತನ್ನ ಹದಿನಾಲ್ಕು ವರ್ಷದ ವನವಾಸವನ್ನು ಪೂರ್ಣಗೊಳಿಸಿ ಅಯೋಧ್ಯೆಗೆ ಮರಳುವಾಗ ಪ್ರಜೆಗಳೆಲ್ಲರೂ ಶ್ರೀರಾಮನ ವಿಜಯವನ್ನು ಆಚರಿಸಲು ಪ್ರಜೆಗಳೆಲ್ಲರೂ ರಾಜ್ಯಾದ್ಯಂತ ಸಂತೋಷವಾಗಿ ದೀಪಗಳಿಂದ ಅಲಂಕರಿಸಿ ದೀಪವನ್ನು ಬೆಳಗಿಸಿ ಶ್ರೀರಾಮನಿಗೆ ಸ್ವಾಗತವನ್ನು ಕೋರಿದರು. ಅದಾದ ನಂತರ ಶ್ರೀರಾಮನಿಗೆ ಪಟ್ಟಾಭಿಷೇಕವು ನಡೆಯುತ್ತದೆ. ಅಂದಿನಿಂದ ಇದು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯದ ಸಂಕೇತವಾಗಿ ಆಚರಿಸಲ್ಪಡುತ್ತಿದೆ. ಬನ್ನಿ ದೀಪಾವಳಿಯ ಎರಡನೇ ಕಥೆಯನ್ನು ತಿಳಿಯೋಣ. ದೀಪಾವಳಿಯ ಎರಡನೆಯ ದಿನವನ್ನು ನಾವು ನರಕ ಚತುರ್ಥಿ ಎಂದು ಕರೆಯುತ್ತೇವೆ. ನರಕಾಸುರ ಎಂಬ ದುಷ್ಟ ರಾಕ್ಷಸನಿದ್ದನು. ಅವನ ಹಟ್ಟಹಾಸ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿತ್ತು. ಅವನ ಅಟ್ಟಹಾಸ ಹೆಚ್ಚಾದಾಗ ಶ್ರೀಕೃಷ್ಣನು ಅವನನ್ನು ಆಶ್ವಯುಜ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ವಧೆ ಮಾಡುತ್ತಾನೆ. ನರಕಾಸುರ ಸಂಹಾರದಿಂದ ಲೋಕಕ್ಕೆ ನೆಮ್ಮದಿ ದೊರೆಯುತ್ತದೆ. ಈ ವಿಜಯವನ್ನು ಸಂಭ್ರಮಿಸಲು ಜನರೆಲ್ಲ ದೀಪಗಳನ್ನು ಹಚ್ಚಿ ಹಬ್ಬ ಆಚರಿಸಿದರು. ಇಂದು ದುಷ್ಟಶಕ್ತಿಗಳ ನಾಶದ ಸಂಕೇತವಾಗಿದೆ. ಬನ್ನಿ ದೀಪಾವಳಿಯ ಇನ್ನೊಂದು ಕಥೆಯನ್ನು ತಿಳಿಯೋಣ. ಮಹಾಲಕ್ಷ್ಮಿಯ ಜನನ ಮತ್ತು ಪೂಜೆ. ದೀಪಾವಳಿಯ ಪ್ರಮುಖ ದಿನವಾದ ಅಮಾವಾಸ್ಯೆಯಂದು ಸಮುದ್ರ ಮಂಥನದಿಂದ ಮಹಾಲಕ್ಷ್ಮೀ ದೇವಿಯು ಜನಿಸಿದಳು. ಈ ದಿನ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ಸಂಪತ್ತು ಮತ್ತು ಸಮೃದ್ಧಿ ಪ್ರಾಪ್ತಿಯಾಗುತ್ತದೆ ಎಂದು ನಂಬಲಾಗುತ್ತದೆ. ಬನ್ನಿ ದೀಪಾವಳಿಯ ನಾಲ್ಕನೇ ಕಥೆಯನ್ನು ತಿಳಿಯೋಣ. ಬಲಿ ಚಕ್ರವರ್ತಿಯ ಕಥೆ. ದೀಪಾವಳಿಯ ನಾಲ್ಕನೇ ದಿನವನ್ನು ಬಲಿ ಪಾಡ್ಯಮಿ ಎಂದು ಆಚರಿಸಲಾಗುತ್ತದೆ. ಬಲಿ ಚಕ್ರವರ್ತಿ ವಿಷ್ಣುವಿನ ಪರಮ ಭಕ್ತನಾಗಿದ್ದನು. ತನ್ನ ಶಕ್ತಿಯಿಂದ ಮೂರು ಲೋಕಗಳನ್ನು ಆಕ್ರಮಿಸಿ ಆಳುತ್ತಿದ್ದನು. ಆಗ ವಿಷ್ಣುವು ಕುಬ್ಜನಾದ ವಾಮನ ರೂಪದಲ್ಲಿ ಬಂದು ಮೂರು ಹೆಜ್ಜೆಗಳ ಭೂಮಿಯನ್ನು ದಾನವಾಗಿ ಕೇಳುತ್ತಾನೆ. ಬಲಿ ಒಪ್ಪಿದಾಗ ವಾಮನನು ಮೊದಲು ಎರಡು ಹೆಜ್ಜೆಗಳಲ್ಲಿ ಭೂಮಿ ಮತ್ತು ಆಕಾಶವನ್ನು ಅಳೆದು ಮೂರನೇ ಹೆಜ್ಜೆಯನ್ನು ಬಲಿಯ ತಲೆಯ ಮೇಲಿಟ್ಟು ಅವನನ್ನು ಪಾತಾಳಕ್ಕೆ ತಳ್ಳುತ್ತಾನೆ. ಬಲಿಯ ದಾನಶೂರತನ ಮತ್ತು ಭಕ್ತಿಯನ್ನು ಮೆಚ್ಚಿದ ವಿಷ್ಣುವು ಪ್ರತಿ ವರ್ಷ ಒಂದು ದಿನ ಬಲಿಯು ಭೂಲೋಕಕ್ಕೆ ಬಂದು ಜನರಿಂದ ಪೂಜೆ ಸ್ವೀಕರಿಸುವಂತೆ ವರ ನೀಡುತ್ತಾನೆ. ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ.